ಹಾ, ಮೇವಾ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವು ಅಂದ್ಕೊಳ್ತಾ ಇರ್ಬೋದು ಇದೇನು ಈ ಥರ ಇದೆ ಮನೆ, ಇದನ್ನ ಯಾಕೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದಾರೆ ಅಂತ. ಹೆಣ್ಮಕ್ಳು ಮನೇಲಿ ಎಷ್ಟು ಇಂಪಾರ್ಟೆಂಟು, ಹೆಣ್ಮಕ್ಳಿಲ್ಲ ಅಂತಂದರೆ ಮನೆ ಯಾವ ರೀತಿ ಆಗಿರುತ್ತೆ ಅಂತ ತುಂಬ ಸಲ ಹೇಳಿದ್ದೀನಿ ನಾನು ನಿಮಗೆ. ಮನೆ ಅಂತ ಅಂದಮೇಲೆ ಹೆಣ್ಮಕ್ಳು ಇರಲೇಬೇಕು. ಅದರಲ್ಲಿ ಕೆಲವೊಬ್ಬರು ನೀಟಾಗಿ ಮಾಡ್ತಾರೇನೋ, ಆದರೆ ಒಂದು ನನ್ನ ಪ್ರಕಾರ ಹೇಳೋದಾದರೆ ಆಲ್ಮೋಸ್ಟು ಜಾಸ್ತಿ ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿದರೆ ಹೆಣ್ಮಕ್ಳೇ ಮನೆ ಕ್ಲೀನ್ ಮಾಡೋದು ಅಂತ ನನಗೆ ಅನಿಸುತ್ತೆ. ನನಗೊಂದು ದಿನ ಹುಷಾರಿರಲಿಲ್ಲ, ಹಾಗಾಗಿ ಫುಲ್ ರೆಸ್ಟ್ ಮಾಡಿದ್ದೆ, ಯಾವುದೇ ಕೆಲಸ ಮಾಡಿರಲಿಲ್ಲ. ಅಡುಗೆ ತಿಂಡಿಯಿಂದ ಹಿಡಿದು ಎಲ್ಲ ಕೆಲಸನೂ ನನ್ನ ಹಸ್ಬೆಂಡೇ ಮನೇಲಿ ಮಾಡ್ಕೊಂಡಿದ್ದಿದ್ದು. ಅಂದರೆ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡೇ ಎಲ್ಲ ಮಾಡಿರೋದು. ನಾನು ಒಂದು ದಿನ ಕಂಪ್ಲೀಟ್ ರೆಸ್ಟ್ ಮಾಡಿದ್ದೆ. ಎದ್ದು ತಿರ್ಗಾ ದಿನ ನೋಡಿದರೆ ಮನೆ ಈ ರೀತಿ ಇದೆ. ಈ ರೀತಿ ಇರೋ ಮನೆ ನೋಡಿದರೆ ಒಂದು ದಿನ ರೆಸ್ಟ್ ಮಾಡೋದೇ ಬೇಡ ಅಂತ ಅನಿಸುತ್ತೆ. ಅಂದರೆ ಅಡುಗೆ ತಿಂಡಿ ಮಾಡಿದ್ದಾರೆ, ಎಲ್ಲದು ಅಲ್ಲಲ್ಲೇ ಇದೆ. ತರಕಾರಿ ತರಿಸಿದ್ದೆ, ಸಂತೆಯಲ್ಲಿ ತರಿಸಿರುವಂತಹ ತರಕಾರಿ ಎಲ್ಲ ಹಾಗೇ ಇತ್ತು, ಅದನ್ನು ಯಾವುದನ್ನು ತೆಗೆದಿಟ್ಟಿರಲಿಲ್ಲ, ನಿನ್ನೆ ತರಿಸಿದ್ದು. ಹಾಗಾಗಿ ಇವತ್ತೆಲ್ಲ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡ್ಕೊಂಡು ತುಂಬ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನೋಡಿದರೆ ಅಯ್ಯೋ ದೇವರೇ, ಯಾವಾಗ ಮನೆಯೆಲ್ಲ ಕ್ಲೀನ್ ಮಾಡೋದು ಅಂತ ಅನ್ನಿಸ್ತು. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡಿದ್ದೀನಿ. ಇವಾಗ ಚೆನ್ನಾಗಿದ್ದೀನಿ. ಎಲ್ಲ ಅದು ನೋಡಿಬಿಟ್ರೆ ಮತ್ತೆ ಕಾಯಿಲೆ ಆಗೋದಂತೂ ಗ್ಯಾರಂಟಿ. ಹಾಗಾಗಿ ಕ್ಲೀನ್ ಮಾಡಲೇಬೇಕು. ಕ್ಲೀನ್ ಮಾಡಲಿಲ್ಲ ಅಂತಂದರೆ ಆಗೋದಿಲ್ಲ. ಫಸ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಆಲ್ಮೋಸ್ಟ್ ಎಷ್ಟೆಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡಿ ಮುಗಿಸಿದ್ದೀನಿ. ಪಾತ್ರೆ ತೊಳೆಯೋದೆಲ್ಲ ಒಂದು ಹತ್ರ ಇಟ್ಟಿದ್ದೀನಿ. ತರಕಾರಿ ತರಿಸಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ರೆ ಮತ್ತೆ ಆ ಜಾಗ ಕ್ಲಿಯರ್ ಆಗುತ್ತೆ, ಮತ್ತು ಅಲ್ಲಿ ಕಸ ಹೊಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಫಸ್ಟ್ ಆ ಕೆಲಸನ ಮುಗಿಸ್ಕೊಂಡೆ. ಆ ಜೊತೆಗೆ ತರಕಾರಿ ಎಲ್ಲ ಕಟ್ ಮಾಡಿದೆ. ನಂಗೆ ಬಿಸಿಬೇಳೆ ಭಾತ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬೇಳೆ, ತರಕಾರಿ, ಬಟಾಣಿ ಕಾಳು ನೆನೆಸಿಟ್ಟಿದ್ದೆ, ಅದನ್ನೆಲ್ಲ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಅರಿಶಿನದ ಪುಡಿ, ಎಣ್ಣೆ ಎಲ್ಲ ಹಾಕಿದ್ದೆ, ಉಪ್ಪು ರುಚಿಗೆ ಬೇಕಾಗುವಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಕೂಗಿಸ್ಕೊಂಡಿದ್ದೆ. ಈಗ ಅದಕ್ಕೆ ಒಗ್ಗರಣೆ ಮಾಡಾಕ್ತೆ, ಬಿಸಿಬೇಳೆಭಾತ್ ರೆಡಿ ಆಯಿತು. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಷ್ಟು ಇಷ್ಟ ಅಂತಂದರೆ ಮೂರು ಟೈಮ್ ಕೊಟ್ರೂ ಕೂಡ ಬಿಸಿಬೇಳೆಭಾತ್ ತಿಂತೀನಿ, ಅಷ್ಟು ಇಷ್ಟ. ರೆಸಿಪಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ರೆಸಿಪಿ ಯಾವುದನ್ನು ಕೂಡ ಹಾಕಲಿಲ್ಲ. ಸಿಕ್ಕಾಪಟ್ಟೆ ನನಗಿಷ್ಟ ಬಿಸಿಬೇಳೆಭಾತು, ಅಷ್ಟು ಚೆನ್ನಾಗಿತ್ತು ಕೂಡ ಇವತ್ತು.
ಬೂಂದಿ ಖಾರ ಇರಲಿಲ್ಲ, ಮಾಮೂಲಿ ಖಾರನೇ ಇತ್ತು, ಅದನ್ನೇ ಹಾಕ್ಕೊಂಡು ತಿಂದೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ತಿಂಡಿ ತಿಂದಾದಮೇಲೆ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ತಿಂಡಿ ತಿಂದು ಒಂದು ಹತ್ತು ನಿಮಿಷ ಸುಮ್ಮನೆ ಕೂತಿದ್ದೆ. ನಂತರ ಇವಾಗ ಮನೆಯಲ್ಲೆಲ್ಲ ಪಾತ್ರೆ ತೊಳೆದು, ಕಸ ಹೊಡೆದು, ನೆಲ ಒರೆಸಿ, ಮನೆ ಒಳಗೆ ಇಷ್ಟು ಕ್ಲೀನಾಗಿದೆ ನೋಡಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಕಿಚನ್ ಆಗಿರ್ಬೋದು, ಹಾಲಾಗಿರ್ಬೋದು, ಇಷ್ಟು ಕ್ಲೀನ್ ಮಾಡಿದ್ದೀನಿ. ಹೇಗಾಗಿತ್ತು ಅಂತ ಅಂದರೆ ಬೆಳಗ್ಗೆ ನೋಡಿದರೆ ಎಷ್ಟೊತ್ತಿಗಪ್ಪ ಕ್ಲೀನ್ ಮಾಡೋದು ಅನ್ನೋ ಥರ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿಸಿದ್ದೀನಿ. ಇನ್ನು ಆಚೆ ರೂಮು ಮತ್ತು ಆಚೆ ಕಡೆ ಕೆಲಸ ಇದೆ, ಅದನ್ನು ಮುಗಿಸ್ಬೇಕು. ನನ್ನ ಮಕ್ಳು ಹೇಗೆ ಅಂತಂದರೆ ಬರ್ಕೊಳ್ಳೋದಕ್ಕೆ ಅಥವಾ ಆಟಾಡೋದಕ್ಕೆ ಮಂಚದ ಮೇಲೆ ಹತ್ತಿರ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ ಎಲಾಸ್ಟಿಕ್ ಇರುವಂತಹ ಬೆಡ್ಶೀಟ್ ತರಬೇಕು ಅಂತ. ತುಂಬ ದಿನದಿಂದ ಅಂದ್ಕೊಂಡ್ರು ಯಾಕೋ ಗೊತ್ತಿಲ್ಲ, ತರಬೇಕು ಅಂತ ಅನ್ನಿಸ್ತಾ ಇಲ್ಲ. ಇರೋದನ್ನೇ ಫಸ್ಟ್ ಯೂಸ್ ಮಾಡೋಣ, ತಂದರೆ ಇದು ಹಾಗೆ ಎಲ್ಲ ಉಳ್ಕೊಳ್ಳುತ್ತೆ ಅಂತ ಅಂದ್ಕೊಂಡು ಸುಮ್ಮನಿದ್ದೀನಿ. ಎಲ್ಲ ಇಳಿ ಲಡ್ಡುಗೆ ನೀಟಾಗಿ ಇಳಿಯೋದಕ್ಕೆ ಬರೋದಿಲ್ಲ, ಹಾಸಿಗೆ ಸಮೇತ ಹಿಡ್ಕೊಂಡು ಎಳ್ಕೊಂಡು ಬಂದಿರ್ತಾಳೆ, ಅದೆಲ್ಲ ಒಂದತ್ರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಪ್ರತಿದಿನ ಇದೇ ಕೆಲಸ ಆಗುತ್ತೆ. ಬೆಡ್ ಎಲ್ಲ ಕ್ಲೀನ್ ಮಾಡೋದು, ಬೆಡ್ಶೀಟ್ ಮತ್ತೆ ಕೊಡ್ವಿ, ಮತ್ತೆ ಹೊಸ್ದಾಗಿ ಹಾಕೋದು, ಇದೇ ಥರ ಆಗಿಬಿಟ್ಟಿದೆ. ವಾರಕ್ಕೆ ಒಂದೇ ಸಲ ಬೆಡ್ಶೀಟ್ ತೊಳೆಯೋದು, ದಿನ ಮಾತ್ರ ಈ ಥರ ಕ್ಲೀನ್ ಮಾಡಿ ಹಾಕ್ತೀನಿ. ವಾರಕ್ಕೊಂದು ಸಲ ಚೇಂಜ್ ಮಾಡಿ ತೊಳೆದು ಮತ್ತೆ ಬೇರೆದು ಹಾಕಿರ್ತೀನಿ. ನನಗೆ ಅದೇ ಅಂದ್ಕೊಳ್ತಾ ಇದ್ದೆ, ಏನಾದ್ರೂ ಒಂದು ವಾರ ಊರಿಗೆ ಎಲ್ಲಾದ್ರೂ ಹೋಗ್ಬಿಟ್ರೆ ಮನೆ ಯಾವ ರೀತಿ ಆಗಿರುತ್ತೆ ಅಂತ. ಅಂದರೆ ಮಕ್ಕಳಿಲ್ಲ ಅಂತಂದರೆ ಇಷ್ಟೊಂದು ಅರಿವಿರೋದಿಲ್ಲ. ನಾವು ಊರಿಗೆ ಹೋದಾಗೆಲ್ಲ ನೋಡ್ತೀವಲ್ಲ, ಇಷ್ಟೊಂದೆಲ್ಲ ಆಗಿರೋದಿಲ್ಲ. ಮಕ್ಕಳಿದ್ರಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಅರಿವಿದ್ದಾರೆ, ಯಾವುದನ್ನು ತೆಗೆದಿಟ್ಟಿಲ್ಲ, ಏನೇನು ತೊಗೊಂಡಿದ್ದಾರೆ ಎಲ್ಲದೂ ಅಲ್ಲೇ ಇತ್ತು. ಇದನ್ನು ಎಷ್ಟು ಜನ ಒಪ್ಕೊಳ್ತೀರಾ ಕಮೆಂಟಲ್ಲಿ ತಿಳಿಸಿ. ಹೆಣ್ಮಕ್ಳು ಥರ ಗಂಡು ಮಕ್ಕಳು ಮನೆ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಅಂದರೆ ಅವ್ರಿಗೆ ಬೇರೆ ಕೆಲಸ ಇರುತ್ತೆ, ಒಪ್ಕೊಳ್ತೀನಿ. ಹೊರಗಡೆ ಕೆಲಸ ಇರುತ್ತೆ, ಹೊರಗಡೆ ಕೆಲಸ ಮಾಡ್ತಾರೆ. ಅದನ್ನು ಬಿಟ್ಟರೆ ಮನೆ ಕೆಲಸ ಹೆಣ್ಮಕ್ಳಷ್ಟು ಮಾಡೋದಿಲ್ಲ ಅಂತ ನನಗನ್ಸುತ್ತೆ. ಯಾರೆಲ್ಲ ಇದನ್ನು ಒಪ್ತೀರಾ ತಿಳಿಸಿ, ಯಾರು ಒಪ್ಪೋದಿಲ್ಲ ಅವರು ಕೂಡ ಕಮೆಂಟಲ್ಲಿ ತಿಳಿಸಿ ನನಗಿದು ಒಪ್ಪೋದಿಲ್ಲ ಅಂತ. ಹಾಗೆ ಕೆಲವರು ವ್ಯೂವರ್ಸ್ ಕೂಡ ಕಮೆಂಟ್ ಹಾಕಿರ್ತಾರೆ, ಇದು ಸರಿ ಹೆಣ್ಮಕ್ಳೇ ಮಾಡೋದು ಅಂತ. ಅದರಲ್ಲಿ ಇನ್ನೂ ಕೆಲವರು ಹಾಕಿರ್ತಾರೆ, ಇಲ್ಲ ನಮ್ಮ ಮನೇಲಿ ನಾವು ಇಲ್ಲ ಅಂತಂದರೂ ನನ್ನ ಹಸ್ಬೆಂಡೆಲ್ಲ ನೀಟಾಗಿ ಇಟ್ಕೊಂಡಿರ್ತಾರೆ ಅಂತ. ಒಬ್ಬೊಬ್ಬರು ಆ ಥರ ಮಾಡ್ತಾರೇನೋ, ಆದರೆ ಮಕ್ಕಳಿರೋ ಮನೆ ಅಂತೂ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತಂದರೆ ಸುಳ್ಳು. ನನಗೆ ಸಿಕ್ಕಾಪಟ್ಟೆ ಅನ್ನಿಸ್ತಾ ಇತ್ತು ಬೆಳಗ್ಗೆಯಿಂದ, ಯಾರಾದರೂ ಗೆಸ್ಟ್ ಬಂದಿಲ್ಲ ಅಂದರೆ ಸಾಕಿವತ್ತು, ಆ ಥರ ಇದೆ ಮನೆ ನೋಡೋದಕ್ಕೆ, ಬಂದಿಲ್ಲ ಅಂತಂದರೆ ಸಾಕಪ್ಪ ಅಂತ ಅನ್ನಿಸ್ತಾ ಇತ್ತು. ನನಗೆ ತುಂಬ ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ, ಮನೆ ಎಷ್ಟು ಕ್ಲೀನ್ ಮಾಡಿಟ್ಟಿರ್ತೀನಿ, ಅವಾಗ ಯಾರೂ ಕೂಡ ಬರೋದಿಲ್ಲ. ಮನೆ ತುಂಬ ಅರ್ವಿರ್ತಾರೆ, ಆಟ ಸಾಮಾನೆಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ, ಟಾಯ್ಸ್ ಎಲ್ಲ ಅಲ್ಲಲ್ಲೇ ಇರುತ್ತೆ. ಆವಾಗ ಪ್ರಿಂಟ್ ಕೊಡೋದಕ್ಕೆ ಅಥವಾ ಯಾರಾದ್ರೂ ಗೆಸ್ಟ್ ಬರ್ತಾ ಇರ್ತಾರೆ, ಅವಾಗ ಒಂಥರ ಅಂತ ಅನಿಸುತ್ತೆ. ಹಾಗಾಗಿ ಯಾವ ಯಾವಾಗ ಕ್ಲೀನ್ ಮಾಡೋದಕ್ಕೆ ಟೈಮ್ ಸಿಗುತ್ತೆ ಅವಾಗೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಮಕ್ಕಳಿರ್ತಾರೆ, ಮತ್ತು ಅವ್ರು ವಾಪಸ್ ಆರುತ್ತಾ ಇರ್ತಾರೆ, ನಾನು ಕ್ಲೀನ್ ಮಾಡ್ತಾ ಇರ್ತೀನಿ. ಒಳಗೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸಿ ಆಯಿತು. ಇವಾಗ ಆಚೆಗಡೆ ಕ್ಲೀನ್ ಮಾಡ್ತಾಯಿದ್ದೆ. ಎಲ್ಲದನ್ನು ಒಂದೇ ಸಲ ಕಸ ಗುಡಿಸಿ ನೆಲ ಒರೆಸೋದಿಲ್ಲ, ಒಂದೊಂದು ಒಂದೊಂದು ಪಾಠನೇ ಮುಗಿಸ್ಕೊಂಡು ಬರ್ತೀನಿ. ನನಗೆ ಅದೇ ಏನೋ ಗೊತ್ತಿಲ್ಲ, ಅಭ್ಯಾಸ ಆವಾಗಿಂದನೂ. ನೀರು ಯಾವಾಗ ಗಲೀಜು ಅಂತ ಅನ್ನಿಸ್ತು ಮತ್ತು ಅದನ್ನು ಚೆಲ್ತೀನಿ, ಮತ್ತು ಬೇರೆದು ಹಾಕ್ಕೊಳ್ತೀನಿ. ಹಾಗೆ ನೀರಿಗೆ ಯಾರೆಲ್ಲ ಉಪ್ಪು ಹಾಕೊಂಡು ನೆಲ ಒರೆಸ್ತೀರೋ ಅವರು ಕೂಡ ಕಮೆಂಟಲ್ಲಿ ತಿಳಿಸಿ. ಫಸ್ಟು ನಾನು ಒರೆಸ್ತಾ ಇದ್ದೆ, ನೀರಿಗೆ ಉಪ್ಪು ಹಾಕಿ ಫ್ಲೋರ್ ಕ್ಲೀನರ್ ಹಾಕಿ ಅಥವಾ ಶಾಂಪು ಹಾಕಿ ಒರೆಸ್ತಾ ಇದ್ದೆ. ಅದಕ್ಕೆ ಯಾರೋ ಒಬ್ರು ಹೇಳಿದರು, ಅದು ಉಪ್ಪು ಹಾಕಿದರೆ ಲಕ್ಷ್ಮಿ ಅದನ್ನು ತುಣಿ ತುಣಿಬಾರ್ದು, ಹಾಗಾಗಿ ಹಾಕೋದು ಬೇಡ ಅಂತ ಅಂದಿದ್ರು. ಅವಾಗಿಂದ ಬಿಟ್ಟಿದ್ದೆ. ಮತ್ತು ಇನ್ನೊಬ್ಬರು ಹೇಳಿದರು ಅದು ಹಾಕಿದರೆ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ, ಇರುವೆ ಏನಾದರೂ ಓಡಾಡುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ, ಜೊತೆಗೆ ಏನಾದರೂ ಕಲೆ ಉಳ್ಕೊಂಡಿದ್ರು ನೀಟಾಗಿ ಕ್ಲೀನ್ ಆಗುತ್ತೆ, ಉಪ್ಪಾಕಿ ನೆಲ ಒರೆಸ್ಬೇಕು ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ, ಯಾವುದು ಸರಿ ಅಂತ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಮನೆ ಮುಂದೆ ನೀರು ಹಾಕಿ ಒಂದು ಪುಟಾಣಿ ರಂಗೋಲಿಯನ್ನು ಹಾಕಿದ್ದೀನಿ. ಟೈಮ್ ಜಾಸ್ತಿ ಇರಲಿಲ್ಲ. ತುಳಸಿ ಕಟ್ಟೆ ತೊಳೆದು ಅದಕ್ಕೂ ಕೂಡ ರಂಗೋಲಿ ಹಾಕಿದೆ. ಹಾಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ತೋಟದ ಹತ್ರ ಬಂದಿದ್ವಿ. ನಾವು ತೋಟಕ್ಕೆ ಹೋದ್ವಿ ಅಂತಂದರೆ ನಮ್ಮ ಸೋನು ಕೂಡ ರೆಡಿ ಇರ್ತಾನೆ. ನಮ್ಮ ಹಿಂದೆ ಬಂದು ನಾವು ಕೆಲಸ ಮುಗಿಸೋವರೆಗೂ ಕೂಡ, ನಾವು ಏನು ಕೆಲಸ ಮಾಡ್ತಾ ಇರ್ತೀವಿ ಆ ಕೆಲಸ ಆಗೋವರೆಗೂ ಕೂಡ ಅಲ್ಲೇ ಮಂಕೊಂಡು ಆಟ ಆಡ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾನೆ. ನಾವು ಮುಂದೆ ಹೋದರೆ ಮತ್ತೆ ಅವನು ವಾಪಸ್ ಮುಂದೆ ಬರ್ತಾನೆ. ಹಾಗೆ ಆ ಸೈಲೇಜ್ ಮೇವು ಹೊಡ್ಸಿದ್ವಿ ಹಸಿಗೆ, ನೈಟ್ ಹೊತ್ತು ಒನ್ ಟೈಮ್ ಆದ್ರೂ ಹಾಕೋಣ ಅಂತ. ಅದನ್ನು ಪ್ಯಾಕ್ ಮಾಡಬೇಕಿತ್ತು. ಅಂದರೆ ಅದು ಬ್ಯಾಗ್ ಬರುತ್ತಲ್ಲ, ಅಂದರೆ ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ. ತುಂಬ ಜನ ಇವಾಗಂತೂ ಯಾರ ಮನೆ ಮುಂದೆ ನೋಡಿದ್ರೂ ಸೈಲೇಜ್ ಬ್ಯಾಗ್ಸೇ ಇಟ್ಕೊಂಡಿರ್ತಾರೆ. ಅಷ್ಟು ಇವಾಗ ಎಲ್ಲರೂ ಕೂಡ ತೊಗೊಳ್ತಾ ಇದ್ದಾರೆ. ಅಂದರೆ ಅಳು ಜೋಳದ ಸೆಪ್ಪೆನ ಮಿಷಿನಲ್ಲಿ ಪುಡಿ ಮಾಡಿ ಅದನ್ನು ಬ್ಯಾಗಿಗೆ ತುಂಬಿ ಗಾಳಿ ಆಡದೇ ಇರೋ ರೀತಿಯಾಗಿ ಇಟ್ಕೊಳ್ತಾರೆ. ಇದನ್ನು ಹಾಕಿದರೆ ಹಸು ಚೆನ್ನಾಗಿ ಹಾಲು ಕೊಡುತ್ತೆ, ಹಸುಗಳು ಚೆನ್ನಾಗ್ತವೆ ಅಂತ ನಾವು ಕೂಡ ತರಿಸಿದ್ವಿ. ಅದನ್ನು ಪ್ಯಾಕ್ ಮಾಡ್ತಾಯಿದ್ವಿ ಬ್ಯಾಗಿಗೆ ಹಾಕಿ. ಅದನ್ನು ಹಾಗೆ ಬಿಟ್ಟರೆ ಬಿಸಿಲಲ್ಲಿ ಒಣಗೋಗುತ್ತೆ, ಹಾಗೆ ಬೇಗ ಹಾಳಾಗುತ್ತಂತೆ. ಗಾಳಿ ಆಡದೇ ಇರೋ ರೀತಿಯಾಗಿ ಇಡಬೇಕು ಅಂತ ಹೇಳಿದರು. ಇವತ್ತು ದಿನ ಇದೇ ಆಗೋಯ್ತು. ನಾವು ಅಂದ್ಕೊಂಡ್ವಿ ಬೇಗನೆ ಆಗುತ್ತೆ ಅಂತ. ಯಾವುದೇ ಕೆಲಸ ಈಸಿ ಎಲ್ಲ, ಸಿಕ್ಕಾಪಟ್ಟೆ ಟೈಮ್ ತೊಗೊಂಡಿದ್ದೀವಿ. ಎಷ್ಟು ಟೈಮ್ ಆಯಿತು ಅಂತ ಅಂದರೆ ಕೊನೆ ಕೊನೆಗಂತೂ ಬೇಜಾರಾಗ್ತಾಯಿತ್ತು, ಇದನ್ನು ಕಂಪ್ಲೀಟ್ ಮಾಡೋದಕ್ಕಾಗಲೇ ಇಲ್ಲ. ಸ್ವಲ್ಪ ತುಂಬಿದ್ವಿ, ಮತ್ತು ಬೇಜಾರಾದಾಗ ನೆಕ್ಸ್ಟ್ ಡೇ ತುಂಬಿದ್ರಾಗುತ್ತೆ ಅಂತ ಹಾಗೇ ಬಿಟ್ಟಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ಇದನ್ನು ಮುಗಿಸ್ತೀನಿ. ಒಂದೊಂದು ಹತ್ರ ಕೈಯಲ್ಲೇ ತುಂಬಕ್ಕೆ ಬರುತ್ತೆ, ಒಂದೊಂದು ಹತ್ರ ಫುಲ್ ಟೈಟ್ ಆಗಿರುತ್ತೆ. ಫುಲ್ಲು ಕಾವು ಹೊಡಿತಾ ಇತ್ತು, ಬೆವರು ಬರ್ತಾಯಿತ್ತು, ಅಷ್ಟು ಕಾವಿದೆ ಅದು. ಮನೆ ಹಿಂದಕ್ಕೆ ಇಟ್ಕೊಳ್ತಾ ಇದ್ದೀವಿ, ಹಾಗಾಗಿ ಮನೆ ಮುಂದೆ ಸುರಿಸಿದ್ವಿ. ಇಲ್ಲಿಂದ ತೊಗೊಂಡೋಗಿ ಅಲ್ಲಿಗೆ ಹಾಕ್ಬೇಕಿತ್ತು. ನಾನು ನನ್ನ ಹಸ್ಬೆಂಡ್ ಇಬ್ಬರು ಹಾಕ್ತಾಯಿದ್ವಿ. ನನ್ನ ಮಕ್ಕಳು ನಾನು ಕೂಡ ಎಲ್ಪ್ ಮಾಡ್ತೀನಿ ಅಂತ ಅಂದ್ಕೊಂಡು ನೋಡಿ ಯಾವ ಥರ ಎಲ್ಪ್ ಮಾಡ್ತಾ ಇದ್ದಾರೆ ಅಂತ.
ತಗೊಂಡೋಗಕ್ಕಾಗುತ್ತಾ ನಿನ್ನ ಕೈಲಿ? ಹಾಂ, ನೀನೇನು ಮಾಡ್ತಿದ್ದೀನಿ ನಿತ್ಯ?
ಮೇವು ತುಂಬ್ತಿದೀವಿ.
ತುಂಬ್ರಿ ತುಂಬ್ರಿ.
ನಾನು ಎರಡೆರಡು ಬಕೆಟ್, ಅವಳು ಒಂದೊಂದು ಬಕೆಟ್, ಅಮ್ಮ ಒಂದೊಂದು ಚೀಲ.
ತಗೊಂಡೋಗಿ ಬಂಗಾರ, ಹೆಂಗೆ ತಗೊಂಡೋಗ್ತೀಯಾ?
ಲಾಲಿ ಗೊತ್ತಿಲ್ಲ ನಾನು.
ಹಂಗೆ ತಗೊಂಡೋಗ್ತೀಯಾ?
ಲಾಲಿ
ಬೇಡ ಬಿಡು ಮಗನೇ, ಕೈ ನೋವಾಗ್ತವೆ.
ತುಂಬಿಕೊಡು ಸಾಕು ನೀನು, ನಾನು ತಗೋ ಹೋಗ್ತೀನಿ.
ಈ ಮೂರು ಬಕೆಟ್ ಕಣಕ್ ಹೋತಾ.
ಸರಿನಾ?
ಮೂರು ಪ್ಯಾಕೆಟ್ ತಗೊಂಡೋಗಕ್ಕಾಗತ್ತಾ?
ಇದು ಒಂದು, ಇದು ಒಂದು, ಇದು ಇದು ಒಂದು.
ಮೂರಿದಾವ?
ಹ್ಮ್.
ಚೀಲ ಒರ್ಸೋಣ ಅವಳಿಗೆ.
ಹ್ಞೂ, ಒಂದು ಚೀಲ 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 ಮಕ್ಕ ಬಕೆಟಿಗೆ.
ನಾವು ಚೀಲ ಮಾಡ್ಕೊಂಡು ಹೋಗೋಣ.
ನಾನು ಅವರಿಬ್ಬರಿಗೂ ಹೇಳ್ದೆ ಬೇಡ ಕೈ ನೋವಾಗುತ್ತೆ ಅಂತಂದ್ರೂ ಕೇಳಿ ನಾನು ಎಲ್ಪ್ ಮಾಡ್ತೀನಿ, ನಾನು ಮಾಡಲೇಬೇಕು ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿದರು. ನಮ್ಮಷ್ಟು ಜಾಸ್ತಿ ಹೊತ್ತೆಲ್ಲ ಹಾಕೋದಕ್ಕಾಗೋದಿಲ್ಲ, ಅವ್ರಿಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಆಟ ಆಡಿ ಅದರಲ್ಲೇ ಕೊನೆಗೆ ಸುಮ್ಮನೆ ಕೂತ್ಕೊಂಡ್ರು. ನಾವು ಮಾಡೋದನ್ನು ನೋಡ್ತಾಯಿದ್ರು. ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.